ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಏನು ಇದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಏನೂ ಇಲ್ಲ, ಈ ಬೇಸಿಗೆಗೆ ತಂಪು ತಂಪಾದ ಒಂದು ಡ್ರಿಂಕು. ಏನಪ್ಪ ಅದು ಅಂದರೆ ಬನಾನಾ ಮಿಲ್ಕ್ ಶೇಕು. ಕೇವಲ ಮೂರು ಪದಾರ್ಥ ಬಳಸ್ಕೊಂಡು ಮಾಡ್ತಾ ಇರೋದು. ಈಸಿ ಆ್ಯಂಡ್ ಹೆಲ್ದಿಯಾಗಿ ನೀವು ಮನೆಯಲ್ಲಿ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಂತ. ರುಚಿನೂ ಅದೇ ಥರ ಇರುತ್ತೆ ನೋಡಿ. ನೀವು ಮನೆಯಲ್ಲಿ ಇದೇ ಥರ ಒಂದು ಮಿಲ್ಕ್ ಶೇಕು ಮಾಡಿ ನೀವು ಕುಡಿದು ಮನೆಯವ್ರಿಗೆಲ್ಲ ಕೊಡಿ, ಖುಷಿ ಪಡ್ತಾರೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಟ್ರೈ ಮಾಡಿ. ಹಾಗೆ ಲಾಸ್ಟ್ವರೆಗೂ ಸ್ಕಿಪ್ ಮಾಡದೆ ನನ್ನ ವೀಡಿಯೋ ನೋಡ್ಕೊಳ್ಳಿ. ಈ ಥರ ಹೆಲ್ದಿಯಾದ ಒಂದು ಡ್ರಿಂಕು ಯಾವ ಥರ ಮಾಡ್ಕೋಬೇಕು ಮತ್ತು ಬೇಕಾಗಿರುವಂತಹ ಪದಾರ್ಥ ತೋರಿಸ್ಕೊಡ್ತೀನಿ. ಈಗ ಬನ್ನಿ, ಬೇಕಾಗಿರುವಂಥ ಪದಾರ್ಥ ತೋರಿಸ್ಕೊಡ್ತೀನಿ. ನಾನು ಸ್ವಲ್ಪ ಶುಗರ್ ತೊಗೊಂಡಿದ್ದೀನಿ, ನಿಮ್ಮ ರುಚಿಯಷ್ಟು ನೀವು ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೋಟ ಆಗೋಷ್ಟು ಹಾಲು ತೊಗೊಂಡಿದ್ದೀನಿ. ಹಾಗೆ ಬಾಳೆಹಣ್ಣು ಒಂದೆರಡು ಬಾಳೆಹಣ್ಣು ಆ್ಯಡ್ ಮಾಡ್ಕೊತೀನಿ ನಾನು. ಈಗ ಮೊದಲಿಗೆ ನಾವು ಬಾಳೆಹಣ್ಣು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಬೌಲ್ ತೊಗೊಳ್ಳೋಣ. ಮಿಕ್ಸಿ ಬೌಲ್ಗೆ ನಾವು ಕಟ್ ಮಾಡ್ಕೊಂಡಿದ್ದೆಲ್ಲ ಬನಾನ ಅದನ್ನ ಸೇರಿಸ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಶುಗರು ನೀವು ನೋಡಿ ಆ್ಯಡ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಸೇರಿಸ್ಕೊತೀನಿ. ಈಗ ಹಾಲು ತೊಗೊಂಡಿದ್ದೆಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಈಗ ನೋಡಿ, ಹಾಲು ಸೇರಿಸ್ಕೊತೀನಿ. ಈಗ ಇದನ್ನ ನೈಸಾಗಿ ಗ್ರೈಂಡ್ ಮಾಡ್ಕೊಬರ್ಬೇಕು. ನೈಸಾಗಿ ಗ್ರೈಂಡ್ ಮಾಡ್ಕೊಬರ್ತೀನಿ ನೋಡಿ, ಸೂಪರಾಗಿರುತ್ತೆ ಈ banana milk shake. Easy and healthy. ಈ ಬೇಸಿಗೆಗೆ ತಂಪು ತಂಪಾಗಿ ಮಾಡಿಕೊಂಡು ಕುಡಿಬೋದು ಮನೆಯಲ್ಲಿ. ಈಗ ನಾನು ಇದನ್ನ ನೈಸಾಗಿ ಗ್ರೈಂಡ್ ಮಾಡ್ಕೊಬರ್ತೀನಿ. ಈಗ ನೋಡಿ ನೋಡಿ ನೈಸಾಗಿ ಇದನ್ನ ಗ್ರೈಂಡ್ ಮಾಡ್ಕೊಬಂದಿದ್ದೀನಿ. ಈಗ ಒಂದು ಲೋಟಕ್ಕೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಸರ್ವ್ ಮಾಡಿ ತೋರಿಸ್ತೀನಿ. Banana milk shake easy and ಹೆಲ್ದಿಯಾಗಿ ರುಚಿಯಾಗಿ ಈ ಬೇಸಿಗೆಗೆ ತಂಪು ತಂಪಾಗಿ ಮಾಡಿಕೊಂಡು ಕುಡಿಬೋದು ಮನೆಯಲ್ಲಿ. ಕೇವಲ ಮೂರೇ ಮೂರು ಪದಾರ್ಥಗಳು ಬಳಸ್ಕೊಂಡು ಈ ಹೆಲ್ದಿಯಾದ ಒಂದು ಡ್ರಿಂಕ್ ತೋರಿಸ್ತಾ ಇದ್ದೀನಿ. ನಿಮಗೂ ಇಷ್ಟ ಆದಲ್ಲಿ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟು, ಲೈಕು, ಶೇರು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಬಾಯ್.